ಡೆಂಗಿ ವೈರಸ್ ಬಗ್ಗೆ ತೋರದಿರಿ ನಿರ್ಲಕ್ಷ್ಯ: ಮಾಬುಸಾಬ್ ಯರಗುಪ್ಪಿ. ಹೌದು, ನವಲಗುಂದ ಡೆಂಗಿ ವೈರಸ್ನಿಂದ ಉಂಟಾಗುವ ಕಾಯಿಲೆಯು ಸೋಂಕು ಹೊಂದಿದ ಈಡಿಸ್ ಈಜಿಪ್ಟ್ ಸೊಳ್ಳೆಯಿಂದ ಬರುತ್ತದೆ. ಈ ಕುರಿತು ಮಕ್ಕಳು ಜಾಗೃತ ವಹಿಸಬೇಕೆಂದು ಸಮಾಜ ಸೇವಕ ಮಾಬುಸಾಬ್ ಯರಗುಪ್ಪಿ ಅಭಿಪ್ರಾಯ ವ್ಯಕ್ತಪಡಿಸಿದರು. ಈ ಕುರಿತು ನಗರದ ಸರ್ಕಾರಿ ಮಾದರಿ ಕೇಂದ್ರ ಶಾಲೆ ನವ ನಂಬರ್ ಮೂರರಲ್ಲಿ ಹಮ್ಮಿಕೊಂಡಿದ್ದ ಡೆಂಗಿ ವೈರಸ್ ಕುರಿತು ಪ್ರತಿಜ್ಞಾವಿಧಿ ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದ ಅವರು, ಇದ್ದಕ್ಕಿದ್ದ ಹಾಗೆ ತೀವ್ರ ಜ್ವರ, ತಲೆನೋವು, ಮಾಂಸಖಂಡ ಕೀಲುಗಳಲ್ಲಿ ವಿಪರೀತ ನೋವು ಕಾಣಿಸಿಕೊಳ್ಳುವುದು ಈ ಡೆಂಗು ರೋಗದ ಲಕ್ಷಣವಾಗಿದ್ದು, ಎಲ್ಲರೂ ಕಾದು ಆರಿಸಿದ ನೀರನ್ನು ಕುಡಿಯಲು ಬಳಕೆ ಮಾಡಬೇಕು. ತಮ್ಮ ಮನೆಯ ಸುತ್ತಮುತ್ತ ತಟ್ಟಿಯಲ್ಲಿ, ಟೈರ್ಗಳಲ್ಲಿ ನೀರು ಇಲ್ಲದಂತೆ ನೋಡಿಕೊಳ್ಳಬೇಕೆಂದು ಸಲಹೆ ನೀಡಿದರು. ಪ್ರಧಾನ ಗುರುಗಳಾದ ಎಸ್ ಎಸ್ ಜೋಶಿ ಮಾತನಾಡಿ, ಸೊಳ್ಳೆಗಳ ನಿಯಂತ್ರಣದಿಂದ ಮಾತ್ರ ಈ ವೈರಸ್ ಹತೋಟಿಗೆ ತರಬಹುದು. ಅದಕ್ಕೆ ಮಕ್ಕಳು ಮಲಗುವ ಕೋಣೆಯಲ್ಲಿ ಸೊಳ್ಳೆ ಪರದೆಯ ಉಪಯೋಗ ಮಾಡಬೇಕು. ಮನೆಯಲ್ಲಿ ತುಂಬಿಟ್ಟ ನೀರನ್ನು ನಾಲ್ಕು ದಿನಗಳಿಗೊಮ್ಮೆ ಸಂಪೂರ್ಣ ಚೆಲ್ಲಿ ತಿಕ್ಕಿ ತೊಳೆಯಬೇಕು. ಶುದ್ಧ ನೀರನ್ನು ಕುಡಿಯಲು ಬಳಕೆ ಮಾಡಬೇಕು. ಎಲ್ಲದಕ್ಕಿಂತ ಮುಖ್ಯವಾಗಿ ಮಕ್ಕಳು ತಮ್ಮ ಆರೋಗ್ಯದ ಕಡೆ ಜಾಗೃತ ವಹಿಸಬೇಕೆಂದು ತಿಳುವಳಿಕೆ ನೀಡಿದರು. ಈ ಸಂದರ್ಭದಲ್ಲಿ ರಿಯಾಜ್ ಅಹಮದ್ ನಾಶಿಪುಡಿ, ಪುರಸಭೆಯ ಸಮುದಾಯ ಸಂಘಟಕ ಜಗದೀಶ್ ಹೂಗಾರ್, ಚೇತನಾ ಪೂಜಾರ್, ಭಾಗ್ಯಶ್ರೀ ಭಜಂತ್ರಿ, ಬಸವರಾಜ್ ಹೆಬ್ಸೂರ್, ಎಂ ಎಂಡಿಎಸ್ಎಂ ಮಾಜಿ ಅಧ್ಯಕ್ಷ ಅಡಿವೆಪ್ಪ ಶಿರಸಂಗಿ, ಎಸ್ಡಿಎಂಸಿ ಸದಸ್ಯರಾದ ಮಹಮ್ಮದ್ ತಾಜುದ್ದೀನ್ ಹುನಗುಂದ್, ಮುತ್ತಪ್ಪ ಬಿಸ್ನಾಳ್, ಮಹದೇವಪ್ಪ ಹಂಡಿ, ಶಿಕ್ಷಕರಾದಂತಹ R B Hallikeri, T F Marappagoudra, M C Channappagoudra, Shivayogi Jangannanavar, A S Hundekar, K K Mankani, K F Banti ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. ವರದಿ ಸಂಜಯ್ ಗುರಿಕಾರ್, BandayaexpreNews, navalgund.